congress ಪಕ್ಷಕ್ಕೆ ಒಂದು ಸ್ಟ್ಯಾಂಡ್ ಇಲ್ಲ. ಅವರದ್ದು ಸ್ಟ್ಯಾಂಡ್ ಅಂದ್ರೆ ಬಸ್ ಸ್ಟ್ಯಾಂಡ್ ಇದ್ದ ಹಾಗೆ, ಯಾರು ಬೇಕಾದ್ರೂ ಏನಾದ್ರೂ ಮಾತಾಡ್ತಾರೆ ಎಂದು ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ ಜೋಶಿ ವಾಗ್ದಾಳಿ ನಡೆಸಿದ್ದಾರೆ. ಮಧ್ಯಪ್ರದೇಶದಲ್ಲಿ ಹನುಮಾನ್ ಚಾಲೀಸ್ ಮಾಡೋಕೆ ಹೋದ್ರು, ರಾಹುಲ್ ಗಾಂಧಿ ಜನಿವಾರ ಹಾಕಿದ್ರು, ಸಿದ್ದರಾಮಯ್ಯ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತಾರೆ. ಮನಮೋಹನ್ ಸಿಂಗ್ ಅವರು ಬಜೆಟ್ ಮೇಲೆ ಮುಸಲ್ಮಾನರಿಗೆ ಹಕ್ಕಿದೆ ಅಂತಾರೆ. ಮುಸಲ್ಮಾನರನ್ನ ತಪ್ಪು ದಾರಿಗೆ ಎಳೆಯುವುದು ಗೊತ್ತಾಗುತ್ತೆ. ಎಲ್ಲಿಯೂ ಹಿಜಾಬ್ ಬ್ಯಾನ್ ಇಲ್ಲ. ಇದನ್ನು ಮಾಧ್ಯಮದವರು ಸರಿಯಾಗಿ ಅನಾಲಿಸಿಸ್ ಮಾಡಬೇಕು. ವಸ್ತ್ರ ಸಂಹಿತೆ ಬಿಟ್ಟು ಹಿಜಾಬ್ ಹಾಕ್ತೀವಿ ಅಂದ್ರೆ ನಾಳೆ ಒಬ್ರು ಕೇಸರಿ ಶಾಲ್ ಹಾಕೊಂಡು ಬರ್ತೀನಿ ಅಂತಾರೆ. ಸಿದ್ದರಾಮಯ್ಯನವರೇ, ಏನ್ ಮಾಡೋಕೆ ಹುಟ್ಟಿದ್ದೀರಿ? ನಿಮ್ದು ಮುಟ್ಟಾಳತನವು ಸಮಾಜ ಒಡೆಯಲು ಅತ್ಯಂತ ಕೆಟ್ಟ ಕೆಟ್ಟವರ ತರ ತಲೆ ಹೇಳಿಕೆ ಕೊಡ್ತಿರೋ. ಸಮಾಜ ಒಡೆದು ಓಟ್ ತೆಗೆದುಕೊಳ್ಬೇಕು ಅನ್ನೋದಾ? ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣದಲ್ಲಿ ಮಾತ್ರ ನೀವಿರೋದು. ಇದು ನಿಮ್ಮ ಸ್ಥಿತಿ. ಹೀಗೆ ನೀವು ಹುಚ್ಚುಚ್ಚರಾಗಿ ಮಾತಾಡಿದ್ರೆ ಜನ ಇತಿಹಾಸದಲ್ಲಿ congress ಪಕ್ಷವನ್ನ ಕಸದ ಬುಟ್ಟಿಗೆ ಸೇರಿಸ್ತಾರೆ. ನೆನಪಿಟ್ಕೊಳ್ಳಿ ಸಿದ್ದರಾಮಯ್ಯ, ನಿಮ್ಮ ವೈಫಲ್ಯ ಮುಚ್ಚಲು ಈ ರೀತಿ ವಿವಾದ ಹುಟ್ಟು ಹಾಕೋದು ನಿಮ್ಮ ಕೆಲಸವಾ? ನಾವೇನಾದ್ರೂ ಹಿಜಾಬ್ ವಿಷಯ ಎತ್ತದ್ವಾ? ಬಹುತೇಕ ಇಸ್ಲಾಂ ದೇಶಗಳಲ್ಲಿ ಹಿಜಾಬ್ ಇಲ್ಲ. ನಿಮಗ್ಯಾಕೆ ಈ ಕೆಟ್ಟ ವಿಚಾರ ಸಿದ್ದರಾಮಯ್ಯನವರೇ? ಸಿದ್ದರಾಮಯ್ಯಗೆ ಇದು ಗೊತ್ತಿಲ್ಲ ಅಂತ ಇಲ್ಲ. ಸಿದ್ದರಾಮಯ್ಯ ಮುಗ್ಧ ಅಲ್ಲ, ಸಿದ್ದರಾಮಯ್ಯ ಧೂರ್ತರಿದ್ದಾರೆ. ಇದು ನನ್ನ ಗಂಭೀರ ಆರೋಪ. ಸಿದ್ದರಾಮಯ್ಯನವರನ್ನ ಧೂರ್ತರಿಗೆ ಹೋಲಿಸಿದ ಜೋಶಿ. ವೀರಶೈವ ಸಮಾವೇಶದಲ್ಲಿ ಜಾತಿ ಗಣತಿ ವಿರೋಧ ವಿಚಾರಕ್ಕೆ ಸಂಬಂಧಿಸಿದಂತೆ ಅದರಲ್ಲಿ congress ನವರೇ ಜಾಸ್ತಿ ಇದ್ದಾರೆ. ಮಹಾಸಭಾದಲ್ಲಿ congress ನವರೇ ಜಾಸ್ತಿ ಇದ್ದಾರೆ. ಜಾತಿ ಗಣತಿ ಆಗಿಲ್ಲ, ಜಾತಿ ಸರ್ವೆ ಆಗಿದೆ. ವೈಜ್ಞಾನಿಕ ಜಾತಿ ಗಣತಿ ಆಗಬೇಕು ಅನ್ನೋದನ್ನ ನಾನು ಒಪ್ಕೋತೀನಿ. ಯತ್ನಾಳ್ ಬಹಿರಂಗವಾಗಿ ಮಾತಾಡಿರೋ ವಿಚಾರಕ್ಕೆ ಸಂಬಂಧಿಸಿದಂತೆ ಅವರ ಮಾತಾಡಿರೋದನ್ನ ನೋಡಿ ಸಂಬಂಧಿಸಿದ ರಾಷ್ಟ್ರೀಯ ನಾಯಕರು ಕರೆದು ಮಾತಾಡ್ತಾರೆ ಎಂದಿದ್ದಾರೆ.
ಅಥವಾ ಯಾವ ರೀತಿ ಅಂತ?
ನೋಡ್ರಿ, congress ಪಾರ್ಟಿಗೆ ಒಂದು ಸ್ಟ್ಯಾಂಡ್ ಇಲ್ಲ. ಅವ್ರ ಸ್ಟ್ಯಾಂಡ್ ಅಂತಂದ್ರೆ ಒಂದು ನಮೂನಿ ಬಸ್ ಸ್ಟ್ಯಾಂಡ್ ಇದ್ದಂಗೆ ಅದು. ಯಾರು ಏನು ಬೇಕಾದ್ದು ಮಾತಾಡ್ತಾರೆ, ಯಾರೇನು ಬೇಕಾದ್ದು ಹೋಗ್ತಾರೆ, ಅವ್ರಿಗೊಂದು ಸ್ಟ್ಯಾಂಡ್ ಇಲ್ಲ. ಅವರು ಮಧ್ಯಪ್ರದೇಶದಲ್ಲಿ ಅವರು ಹನುಮಾನ್ ಚಾಲೀಸು ಅದೆಲ್ಲ ಮಾಡ್ಲಕ್ಕೆ ಹೋದರು. ಇವರು ನಾನು ಯಾವುದು ಕನೋಜ ಬ್ರಾಹ್ಮಣ ಯಾವುದೋ ಬ್ರಾಹ್ಮಣ ಅಂಥೇಳಿ ರಾಹುಲ್ ಗಾಂಧಿ ಹೇಳಿ ಕೋರ್ಟ್ ಮೇಲೆ ಜನಿವಾರ ಏನು ಹಾಕ್ತಾರೆ ನಮ್ಮ ಮ ಎಲ್ಲ ಈ ಬ್ರಾಹ್ಮಣರಿಂದ ಹಿಡ್ಕೊಂಡು ಅನೇಕರು ಕೆಲವರು ಶಿವದಾರ ಹಾಕ್ತಾರೆ, ಕೆಲವರು ಜನಿವಾರ ಹಾಕ್ತಾರೆ. ಅದನ್ನು ತೋರಿಸಿ ನಾನು ಹಿಂದೂ ಅಂತ ಹೇಳಿದರು, ನಾನು ಬ್ರಾಹ್ಮಣ ಅಂತ ಹೇಳಿದರು. ಯಾಕಂದರೆ ಅಲ್ಲಿ ಬ್ರಾಹ್ಮಣರ ಜನಸಂಖ್ಯೆ ಜಾಸ್ತಿ ಅದ. ಆ ನಂತರ ಈ ಕಡೆ ಬಂದು ಇಲ್ಲೇ ಮತ್ತೊಂದು ಹೇಳ್ತಾರೆ. ಇವರು ಸಿದ್ದರಾಮಯ್ಯನವರು ಒಂದು ವಿಚಿತ್ರವಾಗಿ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಹೇಳ್ತಾರೆ. ಮನಮೋಹನ್ ಸಿಂಗ್ ಅವರು ಮೊದಲನೇ ಹಕ್ಕಿರೋದು ಬಜೆಟ್ ಮೇಲೆ, ದೇಶದ ರಿಸೋರ್ಸ್ ಮೇಲೆ ಮುಸಲ್ಮಾನರಿಗೆ ಅಂತ ಹೇಳ್ತಾರೆ. ಈಗ ಇವರು ಈ ಮುಸಲ್ಮಾನರನ್ನು ಒಂದು ರೀತಿಯಲ್ಲಿ ತಪ್ಪು ದಾರಿಗೆ ಎಳೆಯುವಂಥದ್ದು, ಮಿಸ್ಗೈಡ್ ಮಾಡಿ ಓಟ್ ತೆಗೆದುಕೊಳ್ಳೋದು ಅನ್ನೋದು ಅತ್ಯಂತ ಸರಳವಾಗಿ ಅರ್ಥ ಆಗ್ತದೆ ನಿಮಗೆ. ಇದನ್ನ ಎಪಿಸೋಡನ್ನು ನಾನು ಮಾಧ್ಯಮದವರಿಗೂ ಏನು ವಿನಂತಿ ಮಾಡ್ತೀನಿ, ವಿಶೇಷವಾಗಿ ತಮ್ಮಂಥ ಚಾನಲ್ದವರು ಇದನ್ನು ಪರ್ಫೆಕ್ಟಾಗಿ ಅನಾಲಿಸಿಸ್ ಮಾಡಿರಿ. ನೀವು ಎಲ್ಲಿಯೂ ಸಹಿತ ಹಿಜಾಬ್ ಬ್ಯಾನ್ ಇಲ್ಲ. ನಮ್ಮ ಮೊನ್ನೆನೂ ಎಕ್ಸ್ಪ್ಲೇನ್ ಮಾಡಿ ಹೇಳಿನಿ. ಹಿಜಾಬ್ ಬ್ಯಾನ್ ಅಂದ್ರೆ ಏನು? ಇಲ್ಲೇ ಯಾರಾದರೂ ರಸ್ತೆದಾಗ ಹಿಜಾಬ್ ಹಾಕ್ಕೊಂಡು ಓಡಾಡೋದು ಇದು ಹಿಜಾಬ್ ಬ್ಯಾನ್ ಇದು. ಈ ಪೊಲೀಸರೊಳಗೆ ಇನ್ಫಾರ್ಮ್ ಇದೆ, ಅಥವಾ ಯಾವುದೋ ಒಂದು ಕಾಲೇಜಲ್ಲಿ ಇನ್ಫಾರ್ಮ್ ಇದೆ. ಅನೇಕ ಇವತ್ತು ಪ್ರೊಫೆಷನಲ್ ಪ್ರೈವೇಟ್ ಇನ್ಸ್ಟಿಟ್ಯೂಟ್ದಲ್ಲಿ ಒಂದು ಡ್ರೆಸ್ ಕೋಡ್ ಮಾಡ್ಯಾರ. Uniform in the sense dress code, ವಸ್ತ್ರ ಸಂಹಿತೆಯನ್ನು ಮಾಡಿದ್ದಾರೆ. ಈ ವಸ್ತ್ರ ಸಂಹಿತೆಯನ್ನು ಬಿಟ್ಟು ನಾನು ಹಿಜಾಬ್ ಹಾಕ್ಕೊಂಬರ್ತೀನಿ ಅಂತಂದ್ರೆ ನಾಳೆ ಇನ್ನೊಬ್ಬ ಸ್ಕಾಲ್ಪ್ ಟೊಪ್ಪಿ ಹಾಕ್ಕೊಂಬರ್ತೀನಿ ಅಂತಾನ, ಇನ್ನೊಬ್ಬ ಕೇಸರಿ ಶಾಲ್ ಹಾಕ್ಕೊಂಬರ್ತೀನಿ ಅಂತಾನ. ಏನು ಮಾಡ್ಲಿಕ್ಕೆ ಹೊರಟ್ರಿ ನೀವು ಸಿದ್ದರಾಮಯ್ಯನವರೇ? ನಿಮ್ಮದು ಮುಟ್ಟಾಳತನವೋ ಅಥವಾ ಸಮಾಜವನ್ನು ಒಡಿಲಿಕ್ಕೆ ಈ ರೀತಿಯಾದಂಥ ಅತ್ಯಂತ ತಲೆಕೆಟ್ಟ ರೀತಿಯಲ್ಲಿ ಹೇಳಿಕೆ ಕೊಟ್ಟು ಸಮಾಜವನ್ನು ಒಡೆದು ಓಟ್ ತೆಗೆದುಕೊಳ್ಳುಕೊಂಡರು? ನಿಮಗೆ ಅನೇಕ ರಾಜ್ಯಗಳಲ್ಲಿ, ಇಡೀ ರಾಜ್ಯ ಇಡೀ ದೇಶದಲ್ಲಿ ಈಗ ನಿಮ್ಮ ಪ್ರೆಸೆನ್ಸು ಮೂರೇ ಕಡೆ ಇರೋದು. ಒಂದು ಕರ್ನಾಟಕ, ಇನ್ನೊಂದು ಹಿಮಾಚಲ ಪ್ರದೇಶ, ಆ ನಂತರ ಎರಡು ಎರಡು ಕಾಣ್ತದೆ, ಇನ್ನೊಂದು ತೆಲಂಗಾಣದಲ್ಲಿ.
ತೆಲಂಗಾಣ.
ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣ, ಇಲ್ಲೇ ಮೂರ ಕಡೆ ಇರೋದು ನಿಮ್ಮ ಪ್ರೆಸೆನ್ಸು. ಇವು ಮೂರು ರಿಲೇಟಿವ್ಲಿ ಸಣ್ಣ ರಾಜ್ಯಗಳು. ಈ ಕರ್ನಾಟಕ ಒಂದನ್ನು ಬಿಟ್ಟರೆ, ಯಾಕಂದರೆ ಆಂಧ್ರ ಡಿವೈಡ್ ಆದಮೇಲೆ ತೆಲಂಗಾಣನೂ. ಇದು ನಿಮ್ಮ ಸ್ಥಿತಿ ಇದೆ. ನೀವು ಈ ರೀತಿಯ ರೀತಿಯಾಗಿ ಹುಚ್ಚುಚ್ಚು ಮಾತಾಡ್ತಾ ಹೋದರೆ ಜನ congress ನ್ನು ಇತಿಹಾಸದ ಕಸದ ಬುಟ್ಟಿಗೆ ಸೇರಿಸ್ತಾರೆ. ಇದು ನೆನಪಿಟ್ಕೊಳ್ಳಿ ಸಿದ್ದರಾಮಯ್ಯನವರು. ಇಲ್ಲದ ಹಿಜಾಬ್ ವಿವಾದನ ಯಾಕೆ ಎತ್ತೀರಿ? ಈಗ ಅದು ಯಾವುದೋ ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಹಿಜಾಬ್ ಹಾಕ್ಕೊಂಡು ಹೋಗ್ತೀನಿ ಅಂತ, ಜಗಳ ಶುರುವಾಗತ್ತೆ.
ಹೌದು.
ಅಂದರೆ ನಿಮ್ಮ ಸಮಾಜದಲ್ಲಿ ನಿಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಿಕ್ಕೆ, ನಿಮ್ಮ ಫೇಲ್ಯೂರನ್ನು ಮುಚ್ಚಿಕೊಳ್ಳಿಕ್ಕೆ ಈ ರೀತಿ ವಿವಾದವನ್ನು ಹುಟ್ಟಾಕೋದು ನಿಮ್ಮ ಕೆಲಸನ ಒಬ್ಬ ಮುಖ್ಯಮಂತ್ರಿಯಾಗಿ. ನೀವೇನು ಮಾಡಲಿಕ್ಕೆ ಹೊರಟಿದ್ದೀರಿ? ಸಮ ದೇಶ ಸಮಾಜ ಎಲ್ಲ ಒಂದಾಗಿರಬೇಕು, ಬಿ ಜೆ ಪಿಯವರು ಸಮಾಜ ಹೊಡಿತಾರೆ ಅಂತ ಆರೋಪ ಮಾಡ್ತಾರೆ. ನಾವೇನಾದರೂ ವಿಷಯ ಎತ್ತಿದ್ವಾ ಈಗ ಹಿಜಾಬದ್ದು? ಕೋರ್ಟಲ್ಲಿ ಇದೆ ಮ್ಯಾಟ್ರು, ಕೋರ್ಟ್ ಒಂದು ಡಿಸಿಷನ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ನಲ್ಲಿ ಸ್ಪ್ಲಿಟ್ ವರ್ಡಿಕ್ಟ್ ಬಂದಿದೆ. ಅದು ಅದರಲ್ಲಿ ಏನು ಬಂದಿದೆ? ಅದು ಧಾರ್ಮಿಕ ಆಚರಣೆಯ ಒಂದು ಭಾಗ ಹೌದಾ ಅಲ್ವಾ? ಬಹುತೇಕ ದೇಶಗಳಲ್ಲಿ, ಬಹುತೇಕ ಇಸ್ಲಾಮಿಕ್ ದೇಶಗಳಲ್ಲಿ ಹಿಜಾಬ್ ಇಲ್ಲ. ನಿಮ್ಗೆ ಯಾಕೆ ಇದು ತಲೆ ತಲೆ ಕೆಟ್ಟ ವಿಚಾರ ಇದು?
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಗೊತ್ತಿದ್ದು ಮಾಡ್ತಾ ಇದ್ದಾರೆ, ಅವ್ರಿಗೆ ಗೊತ್ತಿಲ್ಲ ಅಂತಲ್ಲ. ಸಿದ್ದರಾಮಯ್ಯನವರು ಅವ್ರಿಗೆ ಅವರು ಇಗ್ನೋರೆಂಟ್ ಇದ್ದಾರೆ, ಮುಗ್ಧರಿದ್ದಾರೆ ಅಂತ ನಾನು ಭಾವಿಸಿಲ್ಲ. ಸಿದ್ದರಾಮಯ್ಯನವರು ಧೂರ್ತರಿದ್ದಾರೆ, ಇದು ನನ್ನ ಗಂಭೀರ ಆರೋಪ ಅವ್ರ ಮೇಲೆ.
ಸರ್, ಇನ್ನು ಆ ವೀರಶೈವ ಲಿಂಗಾಯತ ಸಭೆ ಆ ಮಹಾಸಭೆ ಒಂದು ಏಳು ನಿರ್ಣಯಗಳನ್ನು ತೆಗೆದುಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಜಾತಿ ಗಣತಿಯನ್ನ ವರದಿಯನ್ನು ವಿರೋಧ ಮಾಡ್ಬೇಕನ್ನೋದು. ಸೊ ಮತ್ತೊಂದು
ಅದರ congress ಪಾರ್ಟಿಯವರೇ ಜಾಸ್ತಿ ಇದ್ದಾರ. ಜಾತಿ ಗಣತಿ ಆಗಿಲ್ಲ, ಜಾತಿ ಸರ್ವೆ ಆಗಿದೆ. ಜಾತಿ ಗಣತಿ ಮಾಡಲಿಕ್ಕಿರುವಂಥ ಅಧಿಕಾರ ಭಾರತ ಸರ್ಕಾರಕ್ಕಿದೆ. ವೈಜ್ಞಾನಿಕವಾಗಿ ಮಾಡಬೇಕು ಅಂತ ಅನ್ನೋದನ್ನು ನಾನು ಒಪ್ಪಿಕೊಳ್ತೇನೆ. ಅವರಿಗೆ ಅವ್ರು ಏನು ಮಾಡಿದ್ದಾರೆ ನೋಡಿ ಮಾತನಾಡಿ, ಆನಂತರ ಸಂಬಂಧಿಸಿದ ರಾಷ್ಟ್ರೀಯ ನಾಯಕರು ಕರೆದು ಅವ್ರಿಗೆ ಅವ್ರಿಗೆ ಆಯಿತು, ಅಥವಾ ಇನ್ನೇನಾದರೂ ಕಮ್ಯುನಿಕೇಷನ್ ಗ್ಯಾಪ್ ಇದ್ದರೆ ಅದನ್ನು ಸರಿ ಮಾಡೋ ಕೆಲಸ ಇಷ್ಟರಲ್ಲಿ ಆಗ್ತದೆ ಅಂತ ನನಗೆ ನಂಬಿಕೆ ಇದೆ.
ಎಸ್
ಅಂದರೆ ಇದು ಅತ್ಯಂತ ಬೇಜವಾಬ್ದಾರಿಯುತವಾದಂಥ ಹೇಳಿಕೆ. ಈ ರೀತಿ ದೊಡ್ಡ ದೊಡ್ಡ ಸ್ಥಾನದಲ್ಲಿರೋರು ಮಾತಾಡಬಾರ್ದು. ಯಾಕಂದ್ರೆ ಸರ್ಕಾರ ಏನು ಕೊಡ್ತದೆ ಏನಿಲ್ಲ, ಯಾವುದೇ ಸರ್ಕಾರ ಇರಲಿ ಅದಕ್ಕೊಂದು ಲಿಮಿಟೇಷನ್ ಇರ್ತದೆ. ರೈತರು ಸಮೃದ್ಧವಾಗಿ ಬೆಳೆದ್ರೆ ಅದು ದೇಶಕ್ಕೂ ಅನುಕೂಲ ಮತ್ತು ಅವರಿಗೂ ಅನುಕೂಲ, ಯಾರ ಕಡೆಗೆ ಕೈ ಒಡ್ಡುವಂಥ ಪ್ರಶ್ನೆ ಬರುವುದಿಲ್ಲ. ಹಾಗಾಗಿ ಈ ರೀತಿ ಹೇಳಬಾರದು. ಶಿವಾನಂದ ಪಾಟೀಲರು ತಮ್ಮ ಹೇಳಿಕೆಯನ್ನು ಹಿಂಪಡೆದು ಕ್ಷಮೆ ಯಾಚಿಸಬೇಕು.
ಸರ್, ಈಗ ಸಾಕಷ್ಟು ಸದ್ದು ಮಾಡ್ತಿರೋದು ಹಿಜಾಬ್ ಹೇಳಿಕೆ ಸರ್. ಒಂದು ಕಡೆ.